ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಕಳೆದ ವಿಡಿಯೋದಲ್ಲಿ ಎರಡು ಸಾವಿರದ ಏಳರಲ್ಲಿ ನಡೆದಿದ್ದಂತಹ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳು ಹಾಗೂ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ನೋಡಿದ್ವಿ. ಈಗ ಅದನ್ನು ಕಂಟಿನ್ಯೂ ಮಾಡೋಣ. ಈಗ ಇಂಗ್ಲೀಷ್ಗೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ, ಈಗ ಐವತ್ತೊಂದನೇ ಪ್ರಶ್ನೆಯಿಂದ ಕಂಟಿನ್ಯೂ ಮಾಡೋಣ.
Choose the most appropriate choice from the four options given. Question number fifty one. The court ordered that the company should pay ten thousand rupees as dash to Ramesh for the harm caused to him. ಆಪ್ಷನ್ಸನ್ನು ನೋಡೋಣ. Option A awards, option B damage, option C reward, option D damages. ಇದಕ್ಕೆ ರೈಟ್ ಆನ್ಸರ್ ಯಾವುದು ಅಂತ ಹೇಳಿದ್ರೆ option D damages. The court ordered that the company should pay ten thousand rupees as damages to Ramesh for the harm caused to him ಅನ್ನೋದು ಇಲ್ಲಿ ಸರಿಯಾದ ಉತ್ತರವಾಗಿದೆ. Question number fifty two. She is naive and dash. She is naive and dash ಅಂತ ಇದೆ. ಆಪ್ಷನ್ಸ್ ನೋಡೋಣ. Option A credulous, option B credible, option C creditable, option D incredible ಅಂತ ಇದೆ. She is naive. Naive ಅಂದರೆ ಏನು? ನೈವ್ ಅಂದರೆ ಮುಗ್ಧ ಅಂತ ಅರ್ಥ. ಮುಗ್ಧ ಅಥವಾ ನಿಷ್ಕ ನಿಷ್ಕಪಟತನ ಅಂತ ಹೇಳಲ್ವಾ, ಆ ಅರ್ಥವನ್ನು ಕೊಡುತ್ತೆ. She is naive and dash ಅಂತ ಇದೆ. ಆಪ್ಷನ್ ಎ ಕ್ರೆಡುಲಸ್. ಕ್ರೆಡುಲಸ್ ಅಂದರೆ ನಂಬಿಕೆ ಉಳ್ಳ ಎಂಬ ಅರ್ಥವನ್ನು ಕೊಡುತ್ತೆ. ಆಪ್ಷನ್ ಬಿ ಕ್ರೆಡಿಬಲ್ ಅಂದರೆ ವಿಶ್ವಾಸಾರ್ಹ. ಹಾಗೆ ಆಪ್ಷನ್ ಸಿ ಕ್ರೆಡಿಟೇಬಲ್. ಕ್ರೆಡಿಟೇಬಲ್ ಅಂದರೆ ಪ್ರಶಂಸನೀಯ ಅಂತ. ಹಾಗೆ ಇನ್ಕ್ರೆಡಿಬಲ್ ಅಂದರೆ ನಂಬಲಾಗದ ಅನ್ನೋ ಒಂದು ಅರ್ಥವನ್ನು ಕೊಡುತ್ತೆ. ಇಲ್ಲಿ she is naive and dash ಅಂತ ಇದೆ. She is naive and dash ಅಂತ ಹೇಳಿದ್ರೆ ಇದರಲ್ಲಿ ಕ್ರೆಡ್ಯುಲಸ್ ಅನ್ನೋದು ಬರಬೇಕು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. Question number fifty three. When a person with a disease is kept away from other in order to prevent the disease from spreading, he is said to be kept in dash ಅಂತ ಇದೆ. ಇನ್ನೊಂದು ಸಲ ಓದ್ತೀನಿ. When a person with a disease, disease ಅಂದರೆ ಇದು ಕಾಯಿಲೆ. When a person with a disease is kept away from other in order to prevent the disease from spreading spreading is said to be kept in dash ಅಂತ ಇದೆ. Option A quarantine, option B isolation, option C solitude, option D.
ಸೆಕ್ಲೂಷನ್ ಅಂತ ಇದೆ. ಕ್ವಾರಂಟೈನ್ ಅಂತ ಹೇಳಿದ್ರೆ ಅಂತ ಹೇಳಿದ್ರೆ ಏನು? ಕ್ವಾರಂಟೈನ್ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಕಾಯಿಲೆ ಬಿದ್ದಾಗ ಅವನ ಸಂಪರ್ಕದಿಂದ ದೂರ ಇರೋದು, ಹೌದು, ಜನಗಳ ಸಂಪರ್ಕದಿಂದ ದೂರ ಇರೋದನ್ನ ಕ್ವಾರಂಟೈನ್ ಅಂತ ಹೇಳಲಾಗುತ್ತೆ. ಐಸೋಲೇಷನ್ ಅಂದ್ರೇನು? ಐಸೋಲೇಷನ್ ಅಂದರೆ ಪ್ರತ್ಯೇಕತೆ ಅಂತ ಅರ್ಥವನ್ನು ಕೊಡುತ್ತೆ. ಸಾಲಿಟ್ಯೂಡ್ ಅಂದರೆ ಏಕಾಂತ ಅಥವಾ ಪ್ರೈವಸಿ. ಹಾಗೆ ಸೆಕ್ಲೂಷನ್ ಅಂದರೂ ಕೂಡ ಪ್ರೈವಸಿ ಅಂತ ಅರ್ಥವನ್ನೇ ಕೊಡುತ್ತೆ. ಇಲ್ಲಿ ಸರಿಯಾದ ಆನ್ಸರ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಎ ಕ್ವಾರಂಟೈನ್ ಅನ್ನೋದು ಇದಕ್ಕೆ ಸರಿಯಾದ ಆನ್ಸರ್ ಆಗುತ್ತೆ. When a person with a disease is kept away from other in order to prevent the disease from spreading is said to be kept in quarantine ಎಂಬುದು ಇದಕ್ಕೆ ಸರಿಯಾದ ಆನ್ಸರ್ ಆಗಿದೆ. Question number fifty four, he is a much loved and highly dash doctor ಅಂತ ಇದೆ. He is a much loved and highly dash doctor. Option A respective, option B respectful, option C respected, option D respectable ಅಂತ ಇದೆ. ಇದಕ್ಕೆ ಸರಿಯಾದ ಆನ್ಸರ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ರೆಸ್ಪೆಕ್ಟೆಡ್ ಎಂಬುದು ಇದಕ್ಕೆ ಸರಿಯಾದ ಆನ್ಸರ್ ಆಗಿದೆ. Is a much loved and highly respected doctor. Question number fifty five, the boss is always polite and dash towards all the people who work in his office. The boss is always polite and dash towards all the people who work in his office. Option A considered, option B considering, option C considerable, option option D considerate ಅಂತ ಇದೆ. ಪೊಲೈಟ್ ಅಂದ್ರೇನು? ಪೊಲೈಟ್ ಅಂದರೆ ಸಭ್ಯ ಅನ್ನೋ ಅರ್ಥವನ್ನು ನೀಡುತ್ತೆ. The boss is always polite and considerate, option D ಇದಕ್ಕೆ ಸರಿಯಾದ ಆನ್ಸರ್ ಆಗಿದೆ. The boss is always polite and considerate towards all the people who work in his office ಎಂಬುದು ಇದಕ್ಕೆ ಸರಿಯಾದ ಆನ್ಸರ್ ಆಗಿದೆ. Question number fifty six, which word is spelt wrongly? Which word is spelt wrongly? Option A colleague, option B college, option C collective, option D collapse. ಇದರಲ್ಲಿ ಯಾವ ಒಂದು ವರ್ಡು ಸ್ಪೆಲ್ಲಿಂಗ್ ತಪ್ಪಾಗಿದೆ ಅಂತ ಹೇಳಿದ್ರೆ ಆಪ್ಷನ್ ಎ ಕಲೀಗ್. ಕಲೀಗ್ ಅನ್ನೋ ಒಂದು ವರ್ಡ್ಗೆ ಇದು ಸ್ಪೆಲ್ಲಿಂಗು ತಪ್ಪಾಗಿದೆ. ಹಾಗಾದರೆ ಕಲೀಗ್ ವರ್ಡ್ಗೆ ಕರೆಕ್ಟಾದ ಸ್ಪೆಲ್ಲಿಂಗ್ ಏನು ಅಂತ ಹೇಳಿದ್ರೆ C O L L E A G U E ಎಂಬುದು ಇದಕ್ಕೆ ಸರಿಯಾದ ಸ್ಪೆಲ್ಲಿಂಗ್ ಆಗಿದೆ. Question number fifty seven, which word is spelled wrongly? Option A permanent, option B consistent, option C dominant, option D prominent.
Which word is spelt wrongly? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಡಾಮಿನೆಂಟ್. ಡಾಮಿನೆಂಟ್ಗೆ ಸರಿಯಾದ ಸ್ಪೆಲ್ಟ್ ಯಾವುದು ಅಂತ ಹೇಳಿದ್ರೆ D O M I N A, A ಬರಬೇಕಿತ್ತು, ಎನ್ ಎ ಎನ್ ಟಿ, ಇಲ್ಲಿ ಇ ಇದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಆನ್ಸರ್ ಆಗಿದೆ.
Next question, pick the word that rhymes with the given word. Fifty ಏಯ್ಟಲ್ಲಿ ಪುಟ್ ಅನ್ನೋ ವರ್ಡ್ ಇದೆ. ಈ ವರ್ಡಿಗೆ ಸರಿಯಾದ ರೈಮಿಂಗ್ ವರ್ಡ್ ಯಾವುದು ಅಂತ ನೋಡೋಣ. Option A shoot, option B cut, option C foot, option D nut. Put ಅನ್ನೋ ವರ್ಡಿಗೆ ಸರಿಯಾದ ರೈಮಿಂಗ್ ವರ್ಡ್ ಯಾವುದು ಅಂತ ಹೇಳಿದ್ರೆ option D nut. Put, nut. Next fifty nine question number, low. ಲೋಗೆ rhyming word ಯಾವುದು ಅಂತ ನೋಡೋಣ. Option A cow, option B how, option C now, option D row ಅಂತ ಇದೆ. ಲೋಗೆ ಸರಿಯಾದ rhyming word row, low, row. Question number sixty, head. ಆಪ್ಷನ್ಸನ್ನು ನೋಡೋಣ. Option A made, option B bead, option C need, option D said. ಹೆಡ್ಗೆ ಸರಿಯಾದ ರೈಮಿಂಗ್ ವರ್ಡ್ ಯಾವುದು ಅಂತ ಹೇಳಿದ್ರೆ said, head, said. Next, choose the nearest word. ಇದು ನೆಸ್ಟ್ ಅಂತ ಇದೆ. Nearest word or phrase to complete the sentences.
Question number sixty one, the young girl's story moved him to dash. Option A sorrow, option B weep, option C tears, option D cry. The young girl's story moved him to dash. ಇಲ್ಲಿ ಸರಿಯಾದ ಆನ್ಸರ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ವೀಪ್. ವೀಪ್ ಅಂತ ಹೇಳಿದ್ರೆ ರೋದಿಸೋದು ಅಥವಾ ಗೋಳಾಡೋದು ಎಂಬ ಅರ್ಥವನ್ನು ನೀಡುತ್ತೆ.
Next question, question number sixty two. The manager agreed dash the engineer when he said that they needed more time. The manager agreed dash ಅಂತ ಇದೆ. ಆಪ್ಷನ್ಸನ್ನು ನೋಡೋಣ. Option A with, option B about, option C on, option D to ಅಂತ ಇದೆ. The manager agreed dash the engineer. ಇಲ್ಲಿ ಏನು ಬರಬೇಕು ಅಂತ ಹೇಳಿದ್ರೆ ವಿತ್. ಆಪ್ಷನ್ ಎ ಇದಕ್ಕೆ right answer. The manager agreed with the engineer when he said that they needed more time ಎಂಬುದು ಇದಕ್ಕೆ ಸರಿಯಾದ ಆನ್ಸರ್ ಆಗಿದೆ.
Question number sixty three, I think you should dash to these letters immediately. I think you should dash to these letters immediately ಅಂತ ಇದೆ. Option A write back, option B answer, option C write, option D reply. ಇದಕ್ಕೆ ರೈಟ್ ಆನ್ಸರ್ ಯಾವುದು ಅಂತ ಹೇಳಿದ್ರೆ ರಿಪ್ಲೈ. ಆಪ್ಷನ್ ಡಿ ಇದಕ್ಕೆ right answer. I think you should reply to these letters immediately ಎಂಬುದು ಇದಕ್ಕೆ ಸರಿಯಾದ ಆನ್ಸರ್ ಆಗಿದೆ.
Question number sixty four, oil prices have been dash in the last few months. Oil prices have been dash in the last few months. Option A rising up, option B rising above, option C rising, option D rising away. Oil prices have been dash ಅಂತ ಹೇಳಿದ್ರೆ ರೈಸಿಂಗ್ ಅಪ್. ಆಪ್ಷನ್ ಎ ಇದಕ್ಕೆ right answer. Oil prices have been rising up in the last few months ಎಂಬುದು ಇದಕ್ಕೆ ಸರಿಯಾದ ಆನ್ಸರ್ ಆಗಿದೆ. Question number sixty five, how many hours will it be dash the train reaches Bangalore? Option A until, option B before, option C while, option D when. ಇದಕ್ಕೆ ರೈಟ್ ಆನ್ಸರ್ ಯಾವುದು ಅಂತ ಹೇಳಿದ್ರೆ option B before. How many hours will it be before the train reaches Bangalore ಎಂಬುದು ಇದಕ್ಕೆ ಸರಿಯಾದ ಆನ್ಸರ್ ಆಗಿದೆ.
Next, choose the best response to the questions or statements. Question number sixty six, would you like some coffee? ಇದಕ್ಕೆ ಬೆಸ್ಟ್ ರೆಸ್ಪಾನ್ಸನ್ನು ನಾವು ನೋಡೋಣ. Option A never, option B absolutely, option C you are very nice, option D yes please. ಇದು ಕ್ವಶನ್ ಕೊಟ್ಟಿದ್ದಾರೆ ಅಲ್ಲಿ. ಈ ಕ್ವಶನ್ಗೆ ಬೆಸ್ಟ್ ರೆಸ್ಪಾನ್ಸ್ ಯಾವುದು ಅಂತ ಹೇಳಿದ್ರೆ would you like some coffee ಅಂತ ಕೇಳಿದಾಗ ಎಸ್ ಪ್ಲೀಸ್ ಎಂಬುದು ಇದಕ್ಕೆ ಸರಿಯಾದ ರೆಸ್ಪಾನ್ಸ್ ಆಗಿದೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರವಾಗಿದೆ. Question number sixty seven, I heard you have an examination tomorrow, best of luck. Option A all right, option B okay, option C thanks, option D I am grateful. I heard you have an examination tomorrow, best of luck ಅಂದಾಗ ಬೆಸ್ಟ್ ರೆಸ್ಪಾನ್ಸ್ ಯಾವುದು ಅಂತ ಹೇಳಿದ್ರೆ thanks. Option C ಇದಕ್ಕೆ ಸರಿಯಾದ ಉತ್ತರವಾಗಿದೆ.
Next question number sixty eight, where do you live? Option A in Jayanagar, option B down, option C outside, option D by post office ಅಂತ ಇದೆ. ವೇರ್ do you live ಅಂತ ಕೇಳಿದಾಗ ಅದಕ್ಕೆ best response in Jayanagar, option A ಇದಕ್ಕೆ right answer. Question number sixty nine, when do you get up in the morning? Option A don't know, option B first, option C between six and six thirty, option D before ಅಂತ ಇದೆ. When do you get up in the morning ಅಂದಾಗ ಇದಕ್ಕೆ best response option C between six and six thirty ಎಂಬುದು ಇದಕ್ಕೆ ಸರಿಯಾದ ಆನ್ಸರ್ ಆಗಿದೆ. Question number seventy, shall we go home? Option A no you cannot, option B yes of course, option C it's okay, option D not at all ಅಂತ ಇದೆ. Shall we go home ಅಂದಾಗ ಬೆಸ್ಟ್ ರೆಸ್ಪಾನ್ಸ್ ಯಾವುದು ಇವುಗಳಲ್ಲಿ ಅಂತ ಹೇಳಿದ್ರೆ option B yes of course ಅನ್ನೋದು ಇದಕ್ಕೆ ಬೆಸ್ಟ್ ರೆಸ್ಪಾನ್ಸ್ ಆಗಿದೆ. ಫ್ರೆಂಡ್ಸ್, ನೆಕ್ಸ್ಟ್ ಈ ಕ್ವಶನ್ ಪೇಪರಲ್ಲಿ ಸೆವೆಂಟಿ ಒನ್ನಿಂದ ಸೆವೆಂಟಿ ಫೈವ್ವರೆಗೆ ಪ್ಯಾಸೇಜನ್ನು ಕೊಟ್ಟು ಅದಕ್ಕೆ ಸಂಬಂಧಿಸಿದಂತಹ ಕ್ವಶನ್ಸನ್ನು ಕೇಳಲಾಗಿದೆ. ಅದು ಇಲ್ಲಿ ಸರಿಯಾಗಿ ಪ್ರಿಂಟ್ ಪ್ರಿಂಟ್ ಆಗದಿರೋ ಕಾರಣ ಅದನ್ನು ನಾನು ತೋರಿಸ್ತಾ ಇಲ್ಲ.
ಇಷ್ಟು ಎರಡು ಸಾವಿರದ ಏಳರ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳಾಗಿವೆ, ಇಂಗ್ಲೀಷ್ಗೆ ಸಂಬಂಧಿಸಿದಂತಹ ಪ್ರಶ್ನೆಗಳಾಗಿವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you.